ನಮಸ್ಕಾರ ಬಿಗ್ ಬಾಸ್ ವೀಕ್ಷಕರಿಗೆ, ನಾನು ನಿಮ್ಮ Life Rajesh. ಈ ನನ್ನ ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಇನ್ನು ಬಿಗ್ ಬಾಸ್ ಮನೆಯಲ್ಲಿ ಐಶ್ವರ್ಯ ಅವರು ತ್ರಿವಿಕ್ರಮ್ ಮತ್ತು ಭವ್ಯ ಅವರಿಗೆ ಧೂಳು ಕೊಡಗಿದರು. ಸುಳ್ಳು ಸುಳ್ಳು ಅಪರಾಧಗಳನ್ನು ನನ್ನ ಮೇಲೆ ಮಾಡಬೇಡಿ, ಈ ಮನೆಯಿಂದ ಹೋಗುವಾಗ ಶಿಷ್ಯರು ಒಳ್ಳೆ ಜನರಾಗಿ ಹೋಗಿದ್ದಾನೆ, ಅವನ ಥರ ನಾನಲ್ಲ ಅಂತೇಳಿ ಭವ್ಯಗೌಡ ಮತ್ತು ತ್ರಿವಿಕ್ರಮ್ಗೆ ಚಳಿ ಬಿಡಿಸಿದಳು. ನಾವು ಕಾಮಿಡಿ ಮಾಡಿದ್ನಲ್ಲ, ನೀವು ಸೀರಿಯಸ್ ಆಗಿ ಹೋಗಿ ವೀಕೆಂಡ್ನಲ್ಲಿ ಹೇಳ್ತೀರಾ ಅಂದ್ರೆ ನೀವು ಯಾವ ಥರ ನಮ್ಮನ್ನ ಟ್ರೀಟ್ ಮಾಡ್ತಿದ್ರ ಅಂತೇಳಿ ತ್ರಿವಿಕ್ರಮ್ ಮತ್ತು ಭವ್ಯಗೌಡರಿಗೆ ವಾರ್ನಿಂಗ್ ಮಾಡ್ತಿದ್ಲು. ಬಿಗ್ ಬಾಸ್ ಗೋಲ್ಡ್ ಸುರೇಶ್ ಅವರಿಗೆ ತುರ್ತು ಪರಿಸ್ಥಿತಿ ಬಂದಿದೆ, ನಿಮ್ಮ ಮನೆಗೆ ನೀವು ಅವಶ್ಯಕತೆ ಇದ್ದಿದ್ದರಿಂದ ಈಗ ಬಿಗ್ ಬಾಸ್ ಮನೆಯಿಂದ ಹೊರ ಬರಬೇಕೆಂದು ಬಿಗ್ ಬಾಸ್ ಆದೇಶಿಸಿದರು. ಇನ್ನು ಬಿಗ್ ಬಾಸ್ ಟಿವಿಯಲ್ಲಿ ಸುದೀಪ್ ಅವರು ಬಂದು ಗೋಲ್ಡ್ ಸುರೇಶ್ಗೆ ಯಾವುದೇ ಗಾಬರಿಯಾಗುವ ಅವಶ್ಯಕತೆ ಇಲ್ಲ, ಕೆಲವು ಸಂದರ್ಭಗಳು ನಿಮ್ಮ ಮನೆಗೆ ಅವಶ್ಯಕತೆ ಇರುವುದರಿಂದ ನೀವು ಮನೆಯಿಂದ ಬರಬೇಕೆಂದು ಆದೇಶಿಸಿದರು. ಮತ್ತು ಮನೆಯ ಸದಸ್ಯರು ಎಲ್ಲರೂ ಆದರದಿಂದ ಸ್ವಾಗತ ಮಾಡಿ ಕಳಿಸಬೇಕೆಂದು ಬಿಗ್ ಬಾಸ್ ಆದೇಶಿಸಿದರು. ಆಗ ಮನೆಯ ಸದಸ್ಯರು ದುಃಖದಿಂದ ಅವನನ್ನು ಮನೆಯಿಂದ ಬೀಳ್ಕೊಟ್ಟರು. ಇನ್ನು ಚೈತ್ರ ಕುಂದಾಪುರ ಮೋಕ್ಷಿತ ಮಾತನಾಡಿಕೊಳ್ತಾ, ಈ ಮನೆ ಬರೀ ಮನೆ ಅಲ್ಲ, ಇದೊಂಥರ ಮಾಯಾಜಲದಂತೆ ಕಾಣುತ್ತಿದೆ ಎಂದು ಹೇಳಿಕೊಳ್ಳುತ್ತಿದ್ದಳು. ಇನ್ನು ಹನುಮಂತ ಧನರಾಜ ಕ್ಯಾಮ್ರಾ ಮುಂದೆ ಬಂದು ಗೋಲ್ಡ್ ಸುರೇಶ್ ಅವರಿಗೆ ಒಳ್ಳೆಯದವಳು ಮಾತನಾಡುತ್ತಾ, ಅವನು ಒಳ್ಳೆನಾಗಿದ್ದ, ಈ ಮನೆಯಲ್ಲಿ ಕ್ಯಾಪ್ಟನ್ ಇಲ್ಲದ ಮನೆಗಳು ಹೇಗಿರುತ್ತೆ ಎಂದು ಕಾದು ನೋಡಬೇಕೆಂದು ಮತ್ತು ಈ ಮನೆಯಲ್ಲಿ ಯಾವ ಟಾಸ್ಕ್ಗಳು ಇನ್ನು ಮುಂದೆ ಬರುತ್ತವೆ ಅಂತೇಳಿ ಕ್ಯಾಮ್ರಾ ಮುಂದೆ ಮಾತನಾಡಿಕೊಳ್ಳುತ್ತಿದ್ದರು. ಇನ್ನು ಗೋಲ್ಡ್ ಸುರೇಶ್ ಅವರ ಬಗ್ಗೆ ಜಯಕಾರಗಳನ್ನು ಹಾಕುತ್ತಾ ಅವನಿಗೆ ಧನ್ಯವಾದಗಳನ್ನು ಹೇಳಿದರು. ಇನ್ನು ಬಿಗ್ ಬಾಸ್ ಮನೆ ಸದಸ್ಯರು ಬೆಳಗ್ಗೆ ಎದ್ದಾಗ ಬಿಗ್ ಬಾಸ್ ಮನೆ ತುಂಬಾ ಕಸಗಳನ್ನು ಹಾಕಿದ್ರು. ಮನೆ ಸದಸ್ಯರಿಗೆ ದಿನಸಿ ಪದಾರ್ಥಗಳನ್ನು ಪಡೆಯಲು ಒಂದು ಚಟುವಟಿಕೆ ನೀಡಿದರು. ಈ ಮನೆಯ ತುಂಬ ಇರುವ ಕಸಗಳನ್ನು ಕೇವಲ ಅರವತ್ತು ನಿಮಿಷಗಳಲ್ಲಿ ಕ್ಲೀನ್ ಮಾಡಬೇಕೆಂದು ಮನೆ ಸದಸ್ಯರಿಗೆ ಚಟುವಟಿಕೆ ನೀಡಿದರು. ಆಗ ಮನೆ ಸದಸ್ಯರೆಲ್ಲರೂ ಸೇರಿ ಆಲ್ಮೋಸ್ಟ್ ಎಲ್ಲ ಕಸವನ್ನು ಕ್ಲೀನ್ ಮಾಡಿದ್ರು. ಇನ್ನು ಟೈಮ್ ಅಪ್ ಆದ ಮೇಲೆ ರಜತ್ ಅವರು ನನಗೆ ಎಷ್ಟು ಕೆಲಸ ಹೇಳಿದ್ರು ಅಷ್ಟನ್ನೇ ಕೆಲಸ ಮಾಡ್ತೀನಿ ಅಂತೇಳಿ ಸೋಫಾ ಮೇಲೆ ಹೋಗಿ ಕುಳಿತುಕೊಂಡ್ರು. ಇನ್ನು ಕೆಲವು ಮನೆ ಸದಸ್ಯರು ಉಳಿದ ಕೆಲಸವನ್ನು ಕ್ಲೀನ್ ಮಾಡ್ತಾ ಕುಳಿತಿದ್ರು. ಆಗ ರಜತ್ ಅವರ ಮೇಲೆ ಗೌತಮಿ ಅವರು ದಿಂಬನ್ನು ಎಸೆದರು. ಅದು ನನಗೆ ತಾಯಿ ತಂದೆ ಯಾವಾಗ ಜಗಳ ಸ್ಟಾರ್ಟ್ ಆಗಿ ಇನ್ನು ಗೌತಮಿ ಅಂತೂ ತಾಯಿ ಕಟ್ಸೋಕೆ ಯಾರು ಇಲ್ಲ ಅಂತೇಳಿ ವಾದ ಮಾಡ್ತಿದ್ರು. ಮತ್ತು ಮನೆ ಮನೆಯಲ್ಲಿರುವ ಹಣ್ಣುಗಳನ್ನು ತಿಂದು ಆರಾಮಾಗಿ ಕುಳಿತುಕೊಳ್ಳಿ ಎಂದು ಹೇಳಿದರು. ಆಗ ರಜತ್ ಅವರು ನಿಮಗೆ ನಿಮ್ಮ ಮಕ್ಕಳುಗಳನ್ನು ತೆಗೆದು ಬದುಕಬೇಕೆಂದು ಇಲ್ಲಿ ನಾಟಕವಾಡಿ ಬದುಕಬೇಡಿ ಅಂತೇಳಿ ಹೇಳುತ್ತಿದ್ದರು. ಇನ್ನು ಹನುಮಂತನ ರಜತ್ನ ಕೆಲಸ ಮಾಡದಿದ್ದಕ್ಕೆ ಹನುಮಂತನು ಉಗ್ರ ಮಂಜುವರಿಗೆ ನಾಡನ್ನು ಹೇಳಿಕೊಟ್ಟು ರಜತ್ನಿಗೆ ಉರಿಸಿದನು. ಇನ್ನು ರಜತ್ ತ್ರಿವಿಕ್ರಮಿಗೆ ನೀನು ಹೋಗಿ ಆಕೆಗೆ ಹೇಳಿದ್ದರಿಂದನೇ ಅವಳು ಜಗಳ ಮಾಡಕ್ಕೆ ಬಂದಿದ್ದು ಅಂತ ಹೇಳಿದ್ದು. ಇನ್ನು ಅವರಪ್ಪನ ಮನೆಯಿಂದ ತಂದು ಕೊಟ್ಟಂತೆ ಹಣ್ಣುಗಳನ್ನು ತಿನ್ಬೇಡ ಅಂತ ಹೇಳ್ತಾಳೆ ಅಂತೇಳಿ ರಜತ್ ತ್ರಿವಿಕ್ರಮ ಮುಂದೆ ಹೇಳುತ್ತಿದ್ದ. ಇನ್ನು ಮನೆ ಸದಸ್ಯರ ದಿನಸಿ ಪದಾರ್ಥಕ್ಕಾಗಿ ಮನೆ ಕ್ಲೀನ್ ಮಾಡಿ ಚಟುವಟಿಕೆ ನೀಡಿದ್ದರಿಂದ ಅದರಲ್ಲಿ ಗೆದ್ದು ಮನೆ ಸದಸ್ಯರಿಗೆ ಕೊಡಬೇಕಾಗಿದ್ದ ಹತ್ತು ಬಾಕ್ಸೆಟ್ಗಳ ಗ್ರಾಸರಿ ಪದಾರ್ಥ ಕೊಟ್ಟು ಇನ್ನು ಹೆಚ್ಚಿಗೆ ಕೆಲಸ ಮಾಡಿದ್ದಕ್ಕಾಗಿ ಬಿಗ್ ಬಾಸ್ ಅವರಿಗೆ ನಾಲ್ಕು ಬಕೆಟ್ಗಳ ಹೆಚ್ಚಿಗೆ ಪದಾರ್ಥವನ್ನು ಕಳಿಸಿದರು.
ಈ ಗ್ರಾಸರಿ ಪದಾರ್ಥಗಳನ್ನು ನೋಡ್ತಾ ರಜತ್ ಅವರು ಮನೆ ಸದಸ್ಯರಿಗೆ ಇದು ಯಾರ ಅಪ್ಪನ ಮನೆಯಿಂದ ತಂದಿಲ್ಲ ಅಲ್ವಾ, ಅವರ ಅಪ್ಪನ ಮನೆಯಿಂದ ತಂದಂಗೆ ಮಾತಾಡ್ತಾರೆ ಅಂತೇಳಿ ಹೇಳ್ತೊಡಗಿದ. ಆಗ ಗೌತಮ್ ಅವರು ಅಪ್ಪ ಅಮ್ಮನ ಸುದ್ದಿಗೆ ಬರಬೇಡಿ ಅಂತೇಳಿ ಜಗಳ ಸ್ಟಾರ್ಟ್ ಆಯಿತು. ಆಗ ಉಗ್ರಮಂಜು ಅವರು ಸಮಾಧಾನ ಪಡಿಸಿದರು. ಬಿಗ್ ಬಾಸ್ ವಾರದ ನಾಮಿನೇಷನ್ಗಾಗಿ ಒಂದು ಟಾಸ್ಕ್ ನೀಡಿದರು. ಈ ಟಾಸ್ಕ್ನಲ್ಲಿ ಮನೆ ಎರಡು ತಂಡಗಳಾಗಿ ಮಾಡಿ ಈ ಎರಡು ತಂಡಗಳ ನಾಯಕರನ್ನು ರಜತ್ ಮತ್ತು ತ್ರಿವಿಕ್ರಮ್ ಎಂದು ಘೋಷಿಸಿದರು. ಇನ್ನು ಎರಡು ತಂಡದ ಸದಸ್ಯರು ಐದು ಜನ ಇರಬೇಕು, ಅದರಲ್ಲಿ ಕಡ್ಡಾಯವಾಗಿ ಎರಡು ಜನ ಮಹಿಳೆಯರು ಇರಬೇಕೆಂದು ನಿಯಮ ಬಿಟ್ಟರು. ಇನ್ನು ರಜತ್ ತಂಡದಲ್ಲಿ ಹನುಮಂತ, ಧನರಾಜ್, ಮೋಕ್ಷಿತ ಮತ್ತು ಐಶ್ವರ್ಯ ಇದ್ದರು. ಇನ್ನು ತ್ರಿವಿಕ್ರಮ ತಂಡದಲ್ಲಿ ಭವ್ಯಗೌಡ, ಉಗ್ರಮಂಜು, ಗೌತಮಿ ಮತ್ತು ಚೈತ್ರ ಕುಂದಾಪುರ ಇದ್ದರು. ಈ ಎರಡು ತಂಡಗಳಿಗೆ ಕರ್ನಾಟಕ ತಂಡ ಮತ್ತು ಕರ್ನಾಟಕ ತಂಡ ಅಂತ ಹೆಸರಿಟ್ಟರು. ಇನ್ನು ಬಿಗ್ ಬಾಸ್ ನೀಡುವ ಟಾಸ್ಕ್ಗಳಲ್ಲಿ ಗೆದ್ದ ತಂಡಗಳು ಈ ವಾರ ನಾಮ್ ಮನೆಯಿಂದ ಹೊರ ಹೋಗಲು ನಾಮಿನೇಷನ್ ಮಾಡುವ ಸದಸ್ಯನನ್ನು ಆಯ್ಕೆ ಮಾಡಬೇಕೆಂದು ಅನೌನ್ಸ್ ಮಾಡಿದರು. ನಾಮಿನೇಷನ್ ಆಗದ ಇರುವ ಸದಸ್ಯರು ಮುಂದಿನ ಕ್ಯಾಪ್ಟನ್ಸಿ ಟಾಸ್ಕ್ಗೆ ಆಯ್ಕೆಯಾಗುತ್ತಾರೆ ಅಂತೇಳಿ ಬಿಗ್ ಬಾಸ್ ಘೋಷಿಸಿದರು. ಇನ್ನು ಮೊದಲ ಟಾಸ್ಕ್ನಲ್ಲಿ ರಬ್ಬಿ ಆಟ ಮತ್ತು ಬಾಸ್ಕೆಟ್ಬಾಲ್ ಆಟವನ್ನು ಮಿಕ್ಸ್ ಮಾಡಿ ಒಂದು ಗೇಮ್ ನೀಡಿದರು. ಈ ಗೇಮ್ನಲ್ಲಿ ರಜತ್, ಧನರಾಜ್ ಮತ್ತು ತ್ರಿವಿಕ್ರಮ್ ಮತ್ತು ಮಂಜಣ್ಣ ಆಟ ಆಡಿದರು. ಇದರ ಉಸ್ತುವಾರಿಯಾಗಿ ಚೈತ್ರ ಕುಂದಾಪುರ ಮತ್ತು ಮೋಕ್ಷಿತ್ ಅವರು ಮಾಡಿದರು. ಈ ಗೇಮ್ನ ಮೊದಲ ರೌಂಡಿನಲ್ಲಿ ತ್ರಿವಿಕ್ರಮ ತಂಡ ಗೆದ್ದಿತು. ಇನ್ನು ಸೆಕೆಂಡ್ ರೌಂಡಿನಲ್ಲಿ ಇದೇ ಆಟವನ್ನು ಮಹಿಳೆಯರಿಗೆ ನೀಡಿದರು. ಈ ಆಟದಲ್ಲಿ ತ್ರಿವಿಕ್ರಮ ತಂಡವು ಗೆದ್ದಿತು. ಈ ಮಾಹಿತಿ ಇಷ್ಟವಾದಲ್ಲಿ ಈ ನನ್ನ ಚಾನಲ್ ಅನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಒತ್ತಿ, ಹೆಚ್ಚಿನದಾಗಿ ಈ ವಿಡಿಯೋವನ್ನು ಶೇರ್ ಮಾಡಿ.